ಸರ್, ನಿಮ್ಮ ಹೆಸರೇನು ಸರ್?
ಆನಂದ್ ಕುಮಾರ್ ಅಂತ.
ಆನಂದ್ ಕುಮಾರ್ ಅಂತ. ನೀವು ಯಾವ ಊರು?
ಆನೇಕಲ್.
ಆನೇಕಲ್. ನಿಮಗೇನಾಗಿತ್ತು?
ನಮಗೆ ಕಾಲು ಫ್ರ್ಯಾಕ್ಚರು, ಕೈ ಫ್ರ್ಯಾಕ್ಚರ್ ಆಗಿತ್ತು ಸರ್.
ಕಾಲೂ ಫ್ರ್ಯಾಕ್ಚರ್, ಮೊಣಕಾಲು, ಆಮೇಲೆ ಕೈನೂ ಫ್ರ್ಯಾಕ್ಚರ್ ಆಗಿತ್ತು SHOULDER ಹತ್ರ.
ಕೈ ಫ್ರ್ಯಾಕ್ಚರ್, SHOULDER.
ಹೆಂಗಾಗಿದ್ದಿತ್ತು ಸರ್ ಇದು?
ಬಿದ್ದುಬಿಟ್ಟೆ ಸರ್.
ಯಾವ ಥರ ಬಿದ್ದಿದ್ದದು?
ಸ್ಲೋಪಿಂದ ಇದು ಬರ್ತಾ ಇದ್ದೆ ನಡ್ಕೊಂಡು.
ಹಾಂ,
ಸೊ ನಾನು ಸ್ಲಿಪ್ಪಾಗಿ ಈ ಕಡೆ ಬಿದ್ದಿದ್ದೀನಿ.
ಸ್ಲಿಪ್ಪಾಗಿ ಬಿದ್ದೋಗ್ಬಿಟ್ಟಿರೋದು.
ಈ ಕಡೆ ಜಾರ್ಬಿಟ್ಟು ಈ ಕಡೆ ಲೆಫ್ಟ್ ಸೈಡಲ್ಲಿ ಬಿದ್ದೋಗಿದ್ದು.
ಓಕೆ ಓಕೆ. ಅದು ಆಗಿದ ತಕ್ಷಣ ನೀವು ಎಲ್ಲೋಗಿದ್ದೀರಿ ಸರ್ ಟ್ರೀಟ್ಮೆಂಟ್ಗೆ?
ಫಸ್ಟು ನಾನು ಹೊಸೂರು ಹತ್ರ ಹೋಗಿದ್ದೆ. ಹೊಸ ವಿಜಯ್ ನಸ್ಕರ್ ಹೋಗಿ ಟ್ರೀಟ್ಮೆಂಟ್ ತೊಗೊಂಡೆ.
ಹೊಸೂರಲ್ಲಿ ಹೋಗಿದ್ರಿ ನೀವು? ಓಕೆ.
ಅಲ್ಲಿ ಆ್ಯಂಟಿಸೆಪ್ಟಿಕ್ ಅಲ್ಲಿ ಅವರು ಫ್ರ್ಯಾಕ್ಚರ್ ಆಗಿದೆ, ನಿಮ್ಗೆ ಇಲ್ಲಿ ಇದಾಕಬೇಕು ಅಂದರು, ಪ್ಲೇಟ್ ಹಾಕಬೇಕು ಅಂದರು ಶೋಲ್ಡರ್ಗೆ.
ಹಾಂ ಹಾಂ.
ಸೊ ನಾವು ಆಯಿತು ಅಂತ ಬಂದ್ಬಿಟ್ಟಿದ್ದೀವಿ.
ಓಕೆ.
ತಿರ್ಗಾ ಬೆಳಿಗ್ಗೆ ಹೊಸೂರಿಗೆ ಹೋಗಿ, ಹೊಸೂರು ಹೋಗ್ಬಿಟ್ಟು ಇದು ಮಾಡಿಕೊಂಡು ಅಲ್ಲಿ ಹೋದರೆ ಕಾಲು ಎರಡು ಫ್ರ್ಯಾಕ್ಚರ್ ಆಗಿತ್ತು. ಸೊ ಅವ್ರ ಹತ್ರ ಫೈಬರ್ದು ಇದು ಕಾಸ್ಟಿಂಗ್ ಹಾಕ್ಕೊಂಡು ಆಮೇಲೆ ಅಲ್ಲಿಂದ ತಿರ್ಕೊಂಡು ಬಂದ್ವಿ ಸರ್.
ಕಾಸ್ಟಿಂಗು. ಹಾಂ.
ಅಲ್ಲೂ ಆಪ್ರೇಷನ್ ಅಂದರು.
ಹ್ಞೂ.
ಕಾಸ್ಟ್ 50,000 ರುಪೀಸ್ ಅಂದರು.
ಬರೀ ಆಪ್ರೇಷನ್ಗೆ?
ಬರೀ ಆಪ್ರೇಷನ್ ಮಾತ್ರ ಸರ್.
ಮೆಡಿಸಿನ್ಸು, ಬೆಡ್ ಚಾರ್ಜು ಅದೆಲ್ಲ ಸಪ್ರೇಟು.
ಅಲ್ಲ, ಅದು ಬೇರೆ ಸಪರೇಟು.
ಆದರೆ ನಿಮಗೆ ಆಪ್ರೇಷನ್ ಮಾಡಬೇಕಂತ ಹೇಳಿರೋದು ಶೋಲ್ಡ್ರಿಗೆ.
SHOULDER.
ಶೋಲ್ಡ್ರಿಗೆ ಏನಾಗಿರೋದು?
ಅಲ್ಲಿ ಫ್ರ್ಯಾಕ್ಚರು.
ಇದೊಂದು ದೊಡ್ಡ ಫ್ರ್ಯಾಕ್ಚರ್ ಅಲ್ಲ ಸರ್, ಇದೊಂದು ಮೈನರ್ ಫ್ರ್ಯಾಕ್ಚರು.
ಹೌದು. ಓಕೆ.
ಓಕೆ. ನಿಮಗೆ ನಮ್ಮ ಹತ್ರ ಬರುವಾಗ ಹ್ಯಾಂಡ್ ರೈಸ್ ಮಾಡೋಕ್ಕಾಗ್ತಾ ಇರಲಿಲ್ಲ,
ಇಲ್ಲ, ಏನೂ ಆಗ್ತಾಯಿಲ್ಲ ನನಗೆ, ಇಷ್ಟೇ ಆಗ್ತಾಯಿದ್ದೀವಿ
ಅಷ್ಟೇ ಆಗ್ತಾ ಇದ್ದಿದ್ದು. ಇವಾಗ ಕೈ ಎತ್ತಿ ಮೇಲಕ್ಕ.
ನೋಡಿ, ಇಲ್ಲಿ ತನಕ ಇರ್ತಾಯಿದ್ದೀವಿ.
ಓಹೋ, 100%. ಓಕೆ. ಪೇಯ್ನು?
ಪೇನು ಏನಿಲ್ಲ,
ಪೇಯ್ನು ಏನೂ ಇಲ್ಲ. ಮೊಣಕಾಲಲ್ಲಿ ನಡೆಯೋದಕ್ಕೆ ಆಗ್ದಿರಾ ನೀವು ಒಬ್ಬರು ಸಪೋರ್ಟ್ ತೊಗೊಂಡು ಬರ್ತಾಯಿದ್ರಿ, ನೆನಪಿದೆಯಾ ನಿಮಗೆ?
ಮೊಣಕಾಲಲ್ಲೂ ಏನಿಲ್ಲ. ಹೌದು ಹೌದು ಸರ್.
ಇವಾಗ ಹೇಗೆ ಬರ್ತಾಯಿದ್ದೀರಾ?
ಇವಾಗ ನಾನೇ ಕಂಫರ್ಟಬಲ್ ಬರ್ತೀನಿ, ಹೋಗ್ತೀನಿ, ವಾಪಸ್.
ಆರಾಮಾಗಿ ಬರ್ತಾಯಿದ್ದೀರಾ? ಕೈ ರೇಸ್ ಮಾಡ್ತಾಯಿದ್ದೀರಾ? ಊತ ಇಲ್ಲ, ನೋವಿಲ್ಲ, ಏನಿಲ್ಲ,
ಏನೂ ಇಲ್ಲ ಸರ್, ಆರಾಮಾಗಿದೆ, ಇಂಟ್ರೆಕ್ಟ್ ಆಗಿದೆ, ಫಸ್ಟ್ ಕ್ಲಾಸ್ ಆಗಿದೆ.
ಫಸ್ಟ್ ಕ್ಲಾಸ್ ಇದೆ.
ಬೇರೆಯವ್ರಿಗೂ ನಾವು ಕಲಿಸಿ ಇದು ಮಾಡ್ತೀನಿ ಸರ್, ಹೆಲ್ಪ್ ಮಾಡಿಕೊಡ್ತೀನಿ. ಯಾರು ಕೇಳಿದ್ರೆ ನಿಮ್ಮ ಅಡ್ರೆಸ್ ಕೊಡ್ತೀನಿ.
ಓಕೆ ಸರ್, ನಿಮಗೆ ನಮ್ಮ ಅಡ್ರೆಸ್ ಹೇಗೆ ಗೊತ್ತಾಯಿತು?
ನಮಗೆ ಒಬ್ಬರು ಬಂದು, ನಮ್ಮ ಮಾವರ ಫ್ರೆಂಡ್ ಬಂದಿದ್ದರು.
ಹ್ಞೂ.
ನಮಗೆ ಅಡ್ರೆಸ್ ಇಲ್ಲಿ ಗೊತ್ತಿತ್ತು, ಬಟ್ ಎಲ್ಲಿ ಅಂತ ನನ್ನ Location ಗೊತ್ತಿರಲಿಲ್ಲ ನಿಮ್ಮದು ಸರ್, ಸ್ಪೇಸ್ ಗೊತ್ತಿರಲಿಲ್ಲ.
ಹಾಂ, ಎಕ್ಸಾಕ್ಟ್ ಗೊತ್ತಿರಲಿಲ್ಲ. ಹಾಂ
ಅವ್ರು ಬಂದು ನಂಗೆ ಈ ಥರ ಹೇಳಿದ್ರು. ಸೊ ನಾವು ನಿಮ್ಮ ಹತ್ರ ಹುಡ್ಕೊಂಬಂದು ಅವ್ರು ಬಾಯಿ ಇದ್ದರು, ಅವ್ರ ಹತ್ರ ಟ್ರೀಟ್ಮೆಂಟ್ ತೊಗೊಂಡು ಈ ಥರ ಆಗಿದೆ ಸರ್, ಇದೆ ಆಗಿದೆ ಅಂತ.
ಹಾಂ
ಸರಿ, ಆಮೇಲೆ ಅವ್ರು ಇದು ಕಾಲೆಲ್ಲ ನೋಡಿದ್ರು.
ಹಾಂ
ಸರಿ ನೋಡೋಣ ಅಂದ್ರು. ಎರಡು ಮೂರು ಸತಿ ಬಂದ್ಬಿಟ್ಟು ಅದು ತೆಗೆಸ್ಬಿಟ್ಟೆ ಸರ್. ಅದು ಒಳ್ಳೆ ಮೂಟೆ ಕಟ್ಟಿದಂಗೆ ಇತ್ತು ನನಗೆ.
ಹಾಂ ಹಾಂ ಹಾಂ. ಯಾವುದು?
ಅದೇ ಕಾಸ್ಟಿಂಗ್ ಕಟ್ಟಿದ್ದು.
POP ಅದು ಕಾಸ್ಟಿಂಗ್ ಕಟ್ಟಿದ್ದಿದ್ದಲ್ಲ ಅದು.
ಆಮೇಲೆ ಇಲ್ಲೆಲ್ಲ ಅವ್ರು ಸರಿ ಕಟ್ಟಿಲ್ಲ ಸರ್. ಈ ಕಾಲಿಗೆ ಫುಲ್ ಇದು ಇದಾಗಿತ್ತು ಫುಲ್.
ಹಾಂ. ಹ್ಞೂ, ಚುಚ್ಕೊಬಿಟ್ಟಿತ್ತಾ?
ಇಲ್ಲಿ ಕಟ್ಟು ಅಂದರೆ ಇಲ್ಲಿ ಕಟ್ಬಿಟ್ಟಿದ್ದಾನೆ.
ಹಾಂ, ಕೆಳಗೆ ಬಂದುಬಿಟ್ಟಿತ್ತು,
ಈ ಕಟ್ಬಿಟ್ಟು ನನಗೆ ಫುಲ್ಲು ರೆಡ್ ಕಲರ್ ಆಗಿ ಹಾಂ, ಊತ ಊತ ಬಂದ್ಬಿಟ್ಟು.
ಬ್ಲಡ್ ಕ್ಲಾಟ್ ಆಗೋಗ್ಬಿಟ್ಟಿತ್ತು ಫುಲ್ಲು. ಹ್ಞೂ. ಹಾಂ, ಹೌದು ಹೌದು, ಅದು ಫುಲ್ಲು ಬ್ಲೂ ಕಲರ್ ಆಗೋಗ್ಬಿಟ್ಟಿತ್ತು ಮಾಂಸ ಅದೆಲ್ಲ.
ಆ ಫೋಟೋಲಿ ಬಾಯಿ ಹತ್ರ ಇದೆ.
ಹಾಂ ಹಾಂ ಹಾಂ. ಓಕೆ.
ಇಲ್ಲಿ ಮೂಳೆ ಚುಚ್ಕೊಂಡು ಬಂದಿತ್ತಿತ್ತು, ಇಲ್ಲಿ ಚುತ್ತು ಸ್ವಲ್ಪ ತೂತು ಆಗಿತ್ತು.
ಹಾಂ. ಹ್ಞೂ.
ಸೊ ಅದರಿಂದ ಅದೆಲ್ಲ ಕ್ಲೋಸ್ ಆಗಿ ಇವಾಗ ನನಗೆ ಸೇಫ್ಟಿ ಆಗಿದೆ.
ಗಾಯನೂ ಆಗಿತ್ತು,
ಆ ಗಾಯ ಆಗಿ ಅದಕ್ಕೆಲ್ಲ ಎಲ್ಲ ಟ್ರೀಟ್ಮೆಂಟ್ ಆಗಿ ಫುಲ್ ಒಣಗೋಗ್ಬಿಟ್ಟು ಇವಾಗ 100% ಕ್ಯೂರ್,
ಕ್ಯೂರ್ ಆಗಿದೆ. ನಿಮಗೆ ನಮ್ಮ ಟ್ರೀಟ್ಮೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ?
100% ಆಗಿದೆ ಸರ್.
ಓಕೆ. ನೀವು ಏನಾದರೂ ಹೇಳೋದಕ್ಕೆ ಅಭಿಪ್ರಾಯ ಇದೆಯಾ ನಿಮ್ಮದು? ನಮ್ಮ ಟ್ರೀಟ್ಮೆಂಟ್ ಹೇಗಿತ್ತು ನಿಮಗೆ?
ಚೆನ್ನಾಗಿದೆ ಸರ್, ಇವಾಗ ಸ್ಯಾಟಿಸ್ಫ್ಯಾಕ್ಷನ್.
ಸ್ಯಾಟಿಸ್ಫ್ಯಾಕ್ಷನ್ ಇದೆ? ಓಕೆ ಸರ್, ಪೇಯ್ನ್ ಎಲ್ಲ ತುಂಬ ಬೇಗನೆ ಕಮ್ಮಿ ಆಗಿದೆಯಾ?
ನಾನು ನೋಡಿದ್ರಲ್ಲ ಸರ್ ನೀವೇ.
ಹ್ಞೂ. Okay sir, thank you sir.